ಯುವ ಮತದಾರರ ಮೇಲೆ ಅಮಿತ್ ಶಾ ಕಣ್ಣು, ವಿಪಕ್ಷಗಳ ಅಸ್ತ್ರ ಕಸಿದ Modi, ರಾಮ ಮಂದಿರ ಹೊಸ ಗ್ಯಾರಂಟಿ, BJP ಬತ್ತಳಿಕೆಯಲ್ಲಿ ಭಯಾನಕ ಅಸ್ತ್ರಗಳು. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, 2024ರ ಚುನಾವಣೆಗೆ ಕೆಲವೇ ತಿಂಗಳು ಬಾಕಿ ಇರೋ ಹೊತ್ತಲ್ಲೇ ರಾಷ್ಟ್ರ ರಾಜಕೀಯ ರಂಗೇರ್ತಾ ಇದೆ. ಒಂದ್ ಕಡೆ ವಿಪಕ್ಷಗಳು ಸಭೆ ಮೇಲೆ ಸಭೆ ಮಾಡಿ Modi ಟೀಮನ್ನ ಕಟ್ಟಿ ಹಾಕೋಕೆ ಪ್ರಯತ್ನ ಮಾಡ್ತಾ ಇದ್ರೆ, ಈ ಕಡೆ BJP ಕೂಡ ಮೂರನೇ ಬಾರಿಗೆ ಅಧಿಕಾರ ಹಿಡಿಯೋಕೆ ಸಮರಾಭ್ಯಾಸ ಮಾಡ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದರೆ ಪ್ರತಿಪಕ್ಷಗಳ, ಅದರಲ್ಲೂ Congress ನ ದೊಡ್ಡ ಅಸ್ತ್ರವಾಗಿದ್ದ ಗ್ಯಾರಂಟಿಯನ್ನೇ ಈಗ BJP ತನ್ನ ಅಸ್ತ್ರವಾಗಿ ಬಳಸಿಕೊಳ್ಳೋಕೆ ಮುಂದಾಗಿದೆ. ಹಾಗಿದ್ರೆ ಮುಂದಿನ ಎಲೆಕ್ಷನ್ಗೆ BJP ಮಾಡಿರೋ ಮಾಸ್ಟರ್ ಪ್ಲಾನ್ ಏನು? ಯುವ ಮತದಾರರ ಮೇಲೆ ಅಮಿತ್ ಶಾ ಕಣ್ಣು ಹಾಕಿರೋದು ಯಾಕೆ? ಅಷ್ಟಕ್ಕೂ BJP ಬಳಿ ಇರೋ ಅಸ್ತ್ರಗಳಾದರೂ ಯಾವ್ಯಾವು ಅನ್ನೋ ಬಗ್ಗೆ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಮುಂದಿನ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ BJP ನಾನಾ ತಂತ್ರಗಳನ್ನ ಈಗಿನಿಂದಲೇ ಹೆಣೆಯೋಕೆ ಶುರು ಮಾಡಿದೆ. ಈಗಾಗಲೇ 3 ರಾಜ್ಯಗಳಲ್ಲಿ ಅಭೂತಪೂರ್ವ ಜಯ ಸಾಧಿಸಿರೋ BJP ಮುಂದಿನ ಲೋಕಸಭಾ ಎಲೆಕ್ಷನ್ ಅನ್ನು ಗೆಲ್ಲೋ ಉತ್ಸಾಹದಲ್ಲಿದ್ದು, ಮೊನ್ನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಮೀಟಿಂಗ್ ಮಾಡಲಾಗಿದೆ. ಈ ಸಭೆಯಲ್ಲಿ BJP ಮಾಸ್ ಲೀಡರ್ ಹಾಗೂ ದೇಶದ ಪ್ರಧಾನಿಯೂ ಆಗಿರೋ ನರೇಂದ್ರ Modi, BJP ಪಾಲಿನ ಚುನಾವಣಾ ಚಾಣಕ್ಯ ಅಂತ ಕರೆಸ್ಕೊಂಡಿರೋ ಅಮಿತ್ ಶಾ ಹಾಗೂ ಹಿರಿಯ BJPಗರು, ಸಂಘಟಕರು ಎಲ್ಲ ಪಾಲ್ಗೊಂಡಿದ್ರು. ಈ ಇಂಪಾರ್ಟೆಂಟ್ ಎಲೆಕ್ಷನ್ಗೆ ಸಂಬಂಧಪಟ್ಟ ಈ ಪ್ರಿಪರೇಟರಿ ಪರೀಕ್ಷೆ ಅಂತಾರಲ್ಲ, ಆ ರೀತಿಯ ಈ ಮೀಟಿಂಗ್ನಲ್ಲಿ ಮಾತನಾಡಿರೋ Modi ದೇಶಾದ್ಯಂತ ಪಕ್ಷದ ಸಂಘಟನೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, BJPಯ ಸಣ್ಣ ನಾಯಕರು, ದೊಡ್ಡ ನಾಯಕರು ಎಲ್ಲರೂ ಕೂಡ BJP ಈ ಹಿಂದೆ ಪಡೆದಿದ್ದಕ್ಕಿಂತ ಹೆಚ್ಚಿನ ವೋಟ್ ಶೇರ್ ಪಡಿಬೇಕು, ಆ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಈ ಹಿಂದಿನ 2019ರ ಚುನಾವಣೆಯಲ್ಲಿ ಪಕ್ಷ 37% ವೋಟ್ ಶೇರ್ ಪಡ್ಕೊಂಡಿತ್ತು. ಈಗ ಹತ್ತತ್ರ 50% ವೋಟ್ ಶೇರ್ ಪಡೀಲೇಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ. ಎಲ್ಲರ ಹತ್ರ ಹೋಗಿ ಕನ್ವಿನ್ಸ್ ಮಾಡಿ ಅಂತ. ಅಲ್ಲದೆ ಅದೇ ಸಭೆಯಲ್ಲಿ ಮಾತನಾಡಿರೋ BJP ನಾಯಕ ಗೃಹ ಮಂತ್ರಿ ಅಮಿತ್ ಶಾ ಕೂಡ ಮುಂದಿನ ಚುನಾವಣೆಗೆ BJP ಪರ್ಫಾರ್ಮೆನ್ಸ್ ನೋಡಿ, BJPಯ ಸ್ಟ್ರಾಟಜಿ ನೋಡಿ ಪ್ರತಿಪಕ್ಷಗಳೇ ನಡುಗು ಹೋಗಬೇಕು, ಆ ರೀತಿ ನಾವು ಕೆಲಸ ಮಾಡಬೇಕು, ತಯಾರಿ ಮಾಡ್ಕೋಬೇಕು ಅಂತ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಸಂಘಟಕರಿಗೆ ಹೇಳಿದ್ದಾರೆ. ಯುವ ಜನರ ಮೇಲೆ ಅಮಿತ್ ಶಾ ಕಣ್ಣು. ಇತ್ತೀಚೆಗೆ ನಡೆಸಿದ ಸಭೆಯಲ್ಲಿ ಯುವ ಮತದಾರರ ಮೇಲೆ ಹೆಚ್ಚಿನ ಫೋಕಸ್ ಮಾಡುವಂತೆ BJP ನಾಯಕರು ತಮ್ಮ ಸಂಘಟಕರಿಗೆ ಹೇಳಿದ್ದಾರೆ. ಅದರಲ್ಲೂ ಫಸ್ಟ್ ಟೈಮ್ ವೋಟ್ ಮಾಡ್ತಿರೋ ಯುವ ಜನತೆಯನ್ನು ಆದಷ್ಟು ಸೆಳೆಯಬೇಕು ಅಂತ ಮಾರ್ಗದರ್ಶನ ಮಾಡಲಾಗಿದೆ. ಇಲ್ಲಿ BJP ಯುವ ಜನತೆ ಮೇಲೆ ಹೆಚ್ಚು ಫೋಕಸ್ ಮಾಡೋಕೆ ಕಾರಣ ಇದೆ. ಯಾಕಂದ್ರೆ ಭಾರತದಲ್ಲಿರೋ ದೊಡ್ಡ ಸಮುದಾಯ ಅಂದ್ರೆ ಅದು ಯುವ ಸಮುದಾಯ.
60 ಕೋಟಿ ಯುವ ಜನತೆ ಭಾರತದಲ್ಲಿದ್ದಾರೆ. ಪ್ರತಿ ವರ್ಷ ಕೋಟ್ಯಂತರ ಜನರು ವಯಸ್ಸಿಗೆ ಬಂದು ಮತದಾರರ ಪಟ್ಟಿಗೆ ಸೇರ್ತಾ ಇದ್ದಾರೆ. ಇನ್ನಷ್ಟು ಗಟ್ಟಿಮುಟ್ಟಾದ ಯುವಕ ಯುವತಿಯರಾಗ್ತಿದ್ದಾರೆ. ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ 2014ರಲ್ಲಿ 2.3 ಕೋಟಿ, 2019ರಲ್ಲಿ 1.5 ಕೋಟಿ ಫಸ್ಟ್ ಟೈಮ್ ವೋಟರ್ ಸೇರ್ಕೊಂಡಿದ್ರು. ಹೀಗಾಗಿ ಇವ್ರ ಮೇಲೆ ಹೆಚ್ಚಿನ ಫೋಕಸ್ ಮಾಡಿ ತಯಾರಿ ಮಾಡೋಕೆ BJP plan ಮಾಡ್ತಾ ಇದೆ. ಜೊತೆಗೆ ಒಂದು ಸಲ ಯುವ ಜನತೆ ತಮ್ಮ ಕಡೆಗೆ ಬಂದರೆ ಲಾಂಗ್ ಟೈಮ್ ಪಕ್ಷಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ಕಮಲ ಪಡೆ ಲೆಕ್ಕಾಚಾರ. ಅಲ್ಲದೆ ಯುವ ಜನತೆಯನ್ನ ಸೆಳೆಯೋಕೆ ಸುಲಭದ ದಾರಿಗಳನ್ನು ಕೂಡ ನಾವು ಹುಡುಕಬೇಕು ಅಂತ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾ ಮುಖಾಂತರ ಅವ್ರನ್ನ ರೀಚ್ ಮಾಡಬೇಕು. ವಿಪಕ್ಷಗಳು ಘೋಷಿಸಿರೋ ಎಲ್ಲರಿಗೂ ಗ್ಯಾರಂಟಿಯಂತಹ ಯೋಜನೆಗಳ ವಿರುದ್ಧ ಯುವ ಜನತೆಯಲ್ಲಿ ಒಪಿನಿಯನ್ ರೂಪಿಸಿದ್ರೆ ಅದರಿಂದ ಹೆಲ್ಪ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲೂ ಕೂಡ BJP ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, Modi ಫಸ್ಟ್ ಟೈಮ್ PM ಆದಂಥ ಟೈಮ್ನಲ್ಲಿ 8 ವರ್ಷದ ಬಾಲಕನಾಗಿದ್ದ ಅಥವಾ ಬಾಲಕಿಯಾಗಿದ್ದ ವ್ಯಕ್ತಿ, ಅಂದರೆ 2ನೇ ಕ್ಲಾಸ್ 3ನೇ ಕ್ಲಾಸ್ನಲ್ಲಿದ್ದಂತಹ ಮಕ್ಕಳು Modi 3ನೇ ಟರ್ಮ್ಗೆ ಅವಕಾಶ ಕೇಳೋಕೆ ಈಗ ಚುನಾವಣೆಗೆ ಬರ್ತಿರೋ ಟೈಮ್ನಲ್ಲಿ 18-19 ವರ್ಷದ ತರುಣ ತರುಣಿಯರಾಗಿ ಕೈಯಲ್ಲಿ ವೋಟರ್ ID ಹಿಡ್ಕೊಂಡ್ ಬರ್ತಾರೆ. ಅಂದರೆ ಹೆಚ್ಚು ಕಮ್ಮಿ ಅವ್ರಿಗೆ ಬುದ್ಧಿ ಬಂದಲ್ಲಿಂದ ಅವರು ಬೇರೆ ಗೌರ್ಮೆಂಟ್ ನೋಡಿಲ್ಲ ಸೆಂಟ್ರಲ್ನಲ್ಲಿ ಲಾಸ್ಟ್ 10 ಇಯರ್ಸಿಂದ. ಸೊ ಅವರನ್ನು ನಾವು ಫೋಕಸ್ ಮಾಡಬೇಕು ಅಂತ BJP plan ಮಾಡ್ತಾ ಇದೆ. ಹೆಚ್ಚಿನ ಸೀಟ್ ಬೇಕೇ ಬೇಕು. 2019ರ ಚುನಾವಣೆಗಿಂತ ಹೆಚ್ಚಿನ ಸೀಟ್ ಗೆಲ್ಲಬೇಕು ಅಂತ ಇತ್ತೀಚೆಗೆ ನಡೆದಿರೋ ಸಭೆಯಲ್ಲಿ BJP ನಾಯಕರು ಟಾರ್ಗೆಟ್ ಕೊಟ್ಟಿದ್ದಾರೆ. 2019ರಲ್ಲಿ 543 ಸ್ಥಾನಗಳ ಪೈಕಿ 303 ಗೆದ್ದಿದ್ವಿ. ಈಗ ಅದಕ್ಕಿಂತ ಹೆಚ್ಚು ಗೆಲ್ಲಬೇಕು, ಅದಕ್ಕೆ ತಕ್ಕಂತೆ ಕೆಲಸ ಮಾಡಿ ಅಂತ ಆದೇಶ ಕೊಡಲಾಗಿದೆ. ಇಂತಿಷ್ಟೇ ಸೀಟ್ ಗೆಲ್ಲಬೇಕು ಅನ್ನೋ ಗುರಿ ಇಲ್ಲ, ಬಟ್ ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಸೀಟ್ ಗೆಲ್ಲಲೇಬೇಕು ಅಂತ ಹೇಳಿದಾರಂತೆ. ಖುದ್ದು PM Modi ಮಾತನಾಡಿ ಹಿಂದಿಗಿಂತ 10% ಎಕ್ಸ್ಟ್ರಾ ವೋಟ್ ಶೇರ್ ಬೇಕು ಅಂತ ಹೇಳಿದಾರಂತೆ. ಈ ಹಿಂದೆ NDA ಮೈತ್ರಿಕೂಟ ಟೋಟಲ್ ಇಡೀ NDA ಮೈತ್ರಿಕೂಟ 45% ವೋಟ್ ಶೇರ್ ಪಡ್ಕೊಂಡಿತ್ತು. BJP ಒಂದೇ 37% ವೋಟ್ ಶೇರ್ ಪಡ್ಕೊಂಡಿತ್ತು. ಆಗಲೇ 300 ಸೀಟ್ ದಾಟಿತ್ತು BJPಯ ನಂಬರ್ ಪಾರ್ಲಿಮೆಂಟ್ನಲ್ಲಿ. ಈಗ ಬರೀ BJPನೇ 50% ಹತ್ತತ್ರ ವೋಟ್ ಶೇರ್ ಪಡಿಬೇಕು ಅಂತ Modi ಟಾರ್ಗೆಟ್ ಕೊಟ್ಟಿದ್ದಾರೆ. ಸೊ ಏನು ಲೆಕ್ಕಾಚಾರ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎಷ್ಟು ಸೀಟಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ ಅದು ನೀವೇ ಮ್ಯಾಥ್ ಮಾಡಿ ನೋಡಿ ಅವರ ಟಾರ್ಗೆಟ್ ಎಲ್ಲಿಗಿದೆ ಅಂತ ಹೇಳಿ. 4 ಜಾತಿಗಳನ್ನು ಹೈಲೈಟ್ ಮಾಡಿ ಎಂದ ಕಮಲ ನಾಯಕರು. ಇತ್ತೀಚೆಗೆ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದೆ BJPಯ ಸ್ಲೋಗನ್, ಅದು Modi ಯ 4 ಜಾತಿಗಳು ಅಂತ. ವಿಪಕ್ಷಗಳ ಜಾತಿ ಗಣತಿ ಅಸ್ತ್ರದ ವಿರುದ್ಧ BJP ನಮಗೆ ಗೊತ್ತಿರೋದು 4 ಜಾತಿ, ರೈತರು, ಮಹಿಳೆಯರು, ಯುವಕರು ಹಾಗೂ ಬಡವರು ಅಂತ ಹೇಳಿ ಈಗ ದೇಶದಲ್ಲಿರೋ ಇದೇ ಜಾತಿಗಳಷ್ಟೇ, ಬೇರೆ ಯಾವುದೂ ಇಲ್ಲ ಅಂತ BJP slogan ಕೊಟ್ಟಿದೆ. ಪಂಚರಾಜ್ಯಗಳ ಚುನಾವಣೆಯಲ್ಲೂ ಇದೇ ಘೋಷ BJPಗೆ ದೊಡ್ಡ ರೀತಿಯಲ್ಲಿ ಹೆಲ್ಪ್ ಮಾಡಿತ್ತು. ಹೀಗಾಗಿ ಮುಂದಿನ ದಿನಗಳಲ್ಲಿ ವಿಪಕ್ಷಗಳು ಒಂದು ವೇಳೆ ಇದೇ ಜಾತಿ ಗಣತಿ ಅಸ್ತ್ರವನ್ನು ಇಟ್ಕೊಂಡು ಬಂದರೆ ಅಗೇನ್ ನಮಗೆ ಗೊತ್ತಿರೋ ಇದೇ 4 ಜಾತಿ ಅಂತ ಬಾಣವನ್ನು BJP ಬಿಡುತ್ತೆ. ಇದರಿಂದ ಎರಡು ಅಸ್ತ್ರ ಪ್ರಯೋಗ ಮಾಡ್ದಂಗಾಗತ್ತೆ. ಒಂದು, ನಾವು ಜಾತಿ ಗೀತಿಯ ರಾಜಕಾರಣವನ್ನ ಮಾಡೋದಿಲ್ಲ ಅನ್ನೋ ಮೆಸೇಜ್ ಪಾಸ್ ಮಾಡ್ದಂಗಾಗತ್ತೆ. ನಾವು ಕೇವಲ ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಮಾಡ್ತೀವಿ ಅಂತ ಹೇಳ್ದಂಗೂ ಆಗುತ್ತೆ. ಸೇಮ್ ಟೈಮ್ BJP ಯ ಹಿಂದೂ ಮತಗಳ ಕ್ರೋಢೀಕರಣದ ಮೆಸೇಜನ್ನು ಪಾಸ್ ಮಾಡ್ದಂಗಾಗತ್ತೆ, ಹಿಂದೂ ಯೂನಿಟಿಯ ಮೆಸೇಜನ್ನು ಪಾಸ್ ಮಾಡ್ದಂಗಾಗತ್ತೆ ಅನ್ನೋದು BJP ಯ ಸ್ಟ್ರಾಟಜಿ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಗ್ಯಾರಂಟಿಗಳನ್ನು ಪ್ರಚಾರ ಮಾಡಬೇಕು. ಮುಂದಿನ ಲೋಕಸಭಾ ಚುನಾವಣೆಗೆ BJP ಹೆಣೆದಿರೋ ತಂತ್ರಗಳಲ್ಲಿ ಇದು ಕೂಡ ಇಂಪಾರ್ಟೆಂಟ್. ಮೊನ್ನೆ ಮೀಟಿಂಗ್ನಲ್ಲೂ ಕೂಡ ಇದೇ ವಿಚಾರವನ್ನು BJP ಹೈಕಮಾಂಡ್ ಲೀಡರ್ಗಳು ಡಿಸ್ಕಸ್ ಮಾಡಿದ್ದಾರೆ. ಹೆಚ್ಚಾಗಿ Congress ಗೆ ಕರ್ನಾಟಕ ಹಾಗೂ ತೆಲಂಗಾಣ ಅನ್ನೋ ಎರಡು ಶ್ರೀಮಂತ ರಾಜ್ಯಗಳಲ್ಲಿ ಅಧಿಕಾರ ಹಿಡಿಯೋಕೆ ಹೆಲ್ಪ್ ಮಾಡಿದ್ದ ಗ್ಯಾರಂಟಿಗಳ ಮೇಲೆ ಹೆಚ್ಚಿನ ಫೋಕಸ್ ಮಾಡಬೇಕು. ಸಂಪದ್ಭರಿತ ರಾಜ್ಯಗಳಾದರೂ ಕೂಡ ನುಡಿಯಲ್ಲಿ ಗ್ಯಾರಂಟಿ ವರ್ಕ್ ಆಗಿದೆ. ದೇಶದಲ್ಲಿ ಅತಿ ಹೆಚ್ಚು ತಲಾ ಆದಾಯ ಹೊಂದಿರೋ ರಾಜ್ಯಗಳ ಪಟ್ಟಿಯಲ್ಲಿ ಬಂದರೂ ಕೂಡ ಈ ಎರಡು ರಾಜ್ಯಗಳಲ್ಲಿ ಗ್ಯಾರಂಟಿ ವರ್ಕ್ ಆಗಿದೆ, ಜನ ಅದಕ್ಕೆ ವೋಟ್ ಹಾಕಿದ್ದಾರೆ. ಹೀಗಾಗಿ ಅವುಗಳ ಮೇಲೆ ನಾವು ಫೋಕಸ್ ಮಾಡಬೇಕು. Congress ಹಾಗೂ ವಿಪಕ್ಷಗಳ ವಿರುದ್ಧ Modi ಯ ಗ್ಯಾರಂಟಿ ಅನ್ನೋ ಸ್ಲೋಗನ್ ಅನ್ನು ಬಳಸಿ ಆ ಮೂಲಕ ವಿಪಕ್ಷಗಳನ್ನು ನಿರಾಯುಧರನ್ನಾಗಿ ಮಾಡಬೇಕು. ನಾವು ಒಂದಷ್ಟು ಗ್ಯಾರಂಟಿಗಳನ್ನು ಜನರಿಗೆ ಘೋಷಿಸಬೇಕು. ಆ ಮೂಲಕ ಗ್ಯಾರಂಟಿ ಅವ್ರು ಮಾತ್ರ ಕೊಡೋದ, ನಾವು ಕೊಡಬಹುದಲ್ಲ ಅನ್ನೋ ಮೆಸೇಜನ್ನು ಪಾಸ್ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ BJP ಹೈಕಮಾಂಡ್ ಸ್ಟ್ರಾಟಜಿ ಮಾಡ್ತಾ ಇದೆ. ಫಲಾನುಭವಿಗಳನ್ನ ಮೀಟ್ ಆಗಬೇಕು. ಏನೋ BJP ಸರ್ಕಾರದ ಸಾಧನೆಗಳನ್ನು, ಅದರಲ್ಲೂ ಕೂಡ ತಮ್ಮ ಸರ್ಕಾರದಿಂದ ಲಾಭಗಳನ್ನು ಪಡ್ಕೊಂಡಿರುವ ಫಲಾನುಭವಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರೀಚ್ ಆಗಬೇಕು. ಅವ್ರನ್ನ ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಗಳ ಕಡೆಗೆ ಹೋಗೋಕೆ ಬಿಡಬಾರದು, ಅವ್ರ ಮೇಲೆ ಫೋಕಸ್ ಮಾಡಬೇಕು ಅಂತ ಕೂಡ BJP ನಾಯಕರು ತಮ್ಮ ಕಾರ್ಯಕರ್ತರಿಗೆ ಸೂಚಿಸಿದಾರಂತೆ. ವಿಪಕ್ಷಗಳು ಒಂದು ವೇಳೆ ತಮ್ಮ ವಿರುದ್ಧ ನೆಗೆಟಿವ್ ಪ್ರಚಾರ ಮಾಡಿದ್ರೆ ಅದನ್ನು ಹೈಲೈಟ್ ಆಗದ ರೀತಿ ನೋಡಿಕೊಂಡು ಸರ್ಕಾರದ ಸ್ಕೀಮ್ಗಳನ್ನು, ಸರ್ಕಾರ ಮಾಡಿರೋ ಕೆಲಸಗಳನ್ನು ಮಾತ್ರ ಹೈಲೈಟ್ ಆಗೋ ರೀತಿ ಪ್ರಚಾರ ಮಾಡಿ ತಮ್ಮ ಪರ ಅಲೆ ಇರೋ ರೀತಿ ನೋಡ್ಕೋಬೇಕು ಅಂತಲೂ ಪಾರ್ಟಿ ವರ್ಕರ್ಸ್ಗೆ BJP ಹೈಕಮಾಂಡ್ ಒಂದಷ್ಟು ಗೈಡ್ಲೈನ್ಸನ್ನು ಇಶ್ಯೂ ಮಾಡಿದ್ದಾರೆ. ಇನ್ನು BJP ಯ ಮೀಟಿಂಗ್ನಲ್ಲಿ ರಾಮ ಮಂದಿರ ವಿಚಾರ ಕೂಡ ಸಾಕಷ್ಟು ಚರ್ಚೆಯಾಗಿದೆ. 2024ರ ಜನವರಿಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗುತ್ತೆ, ಅದನ್ನು ದೊಡ್ಡದಾಗಿ ಹೈಲೈಟ್ ಮಾಡಿ ತೋರಿಸಬೇಕು ಅಂತ ತಿಳಿಸಿದ್ದಾರೆ ಅಂತ ಹೇಳಲಾಗಿದೆ. ಈ ಮೂಲಕ ನಿರೀಕ್ಷೆಯಂತೆ BJP ರಾಮ ಮಂದಿರದ ನಿರ್ಮಾಣದ ವಿಚಾರವನ್ನು 2024ರ ಚುನಾವಣೆಯಲ್ಲಿ ತನ್ನ ಸಾಧನಾ ಪಟ್ಟಿಯಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಹೈಲೈಟ್ ಮಾಡಿ ತೋರಿಸುತ್ತೆ. ಪಕ್ಷ ಹುಟ್ಟದಲ್ಲಿಂದಲೂ ಕೂಡ ಭರವಸೆ ಕೊಡ್ತಾ ಬಂದಿದ್ದೀವಿ, ನೋಡಿ ನಮ್ಮ ಅವಧಿಯಲ್ಲಿ ಆಯಿತು, ಸಾಕಾರ ಆಯಿತು ಅಂತ BJP ಹೇಳುತ್ತೆ. ಇದೆಲ್ಲದರ ಜೊತೆಗೆ Modi ಅವರ ಅಪೀಲ್, ಅವರ ಫೇಸ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಕೈಗೊಂಡ ಕ್ರಮಗಳು, ರಕ್ಷಣಾ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರ ಮಾಡಿದಂಥ ಹೆಜ್ಜೆಗಳು, ಇನ್ಫ್ರಾಸ್ಟ್ರಕ್ಚರ್, ಹೆದ್ದಾರಿಗಳು, ಇದೆಲ್ಲವನ್ನ BJP ಹೈಲೈಟ್ ಮಾಡುತ್ತೆ. ಅಲ್ಲದೆ ಆರ್ಥಿಕ ಕ್ಷೇತ್ರದಲ್ಲಿ ಮೂರನೇ ಆರ್ಥಿಕತೆ ಆಗ್ತೀವಿ ನಾವು, ನೋಡಿ 10ರಲ್ಲಿದ್ವಿ, 4ಕ್ಕೆ ಬಂದಿದ್ದೀವಿ, ಇನ್ನೇ ನಾವು ಮೂರನೇ ಆರ್ಥಿಕತೆ ಆಗ್ತೀವಿ ಅಂತ BJP ಹೇಳುತ್ತೆ. ಹಾಗೆ ಹೆದ್ದಾರಿಗಳ ಜೊತೆಗೆ ರೈಲು ಸಂಪರ್ಕ ಹಾಗೂ ಏರ್ಪೋರ್ಟ್ ಕನೆಕ್ಟಿವಿಟಿಗಳಲ್ಲೂ ಕೂಡ ನಾವಿಷ್ಟು ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಾರೆ. ಹಾಗೆ Modi ಸರ್ಕಾರದ ವಿದೇಶಾಂಗ ನೀತಿ, G20 ಶೃಂಗಸಭೆ, ಜಾಗತಿಕ ನಾಯಕರು ಭಾರತವನ್ನ ಹೊಗಳಿದ್ದು, ಈ ಎಲ್ಲವನ್ನ ಒಂದಾದ ಮೇಲೊಂದರಂತೆ ಡಾಕ್ಯುಮೆಂಟ್ರಿ ತರ BJP ಪಬ್ಲಿಸೈಸ್ ಮಾಡುತ್ತೆ. ಅಲ್ಲದೆ ಚುನಾವಣೆ ಟೈಮ್ ಹತ್ರ ಬಂದಾಗ ಸಹಜವಾಗಿ ಆಡಳಿತ ಪಕ್ಷಗಳು ಇನ್ನೊಂದಷ್ಟು ಘೋಷಣೆಗಳನ್ನು, ಸ್ಕೀಮ್ಗಳನ್ನು ಹಾಗೂ ಜನರಿಗೆ ಖುಷಿ ಉಂಟು ಮಾಡುವಂತಹ ಒಂದಷ್ಟು ಸ್ಕೀಮ್ಗಳನ್ನು ತರೋಕೆ ಅವಕಾಶ ಸರ್ಕಾರದ ಕೈಯಲ್ಲಿ ಇದ್ದೇ ಇರುತ್ತೆ. ಯಾಕಂದರೆ ಆಡಳಿತಾರೂಢ ಪಕ್ಷ ಆಗಿರ್ತಾರೆ ಅವರು. ಆ ರೀತಿಯ ಒಂದಷ್ಟು ಹೆಜ್ಜೆಗಳನ್ನು ಕೂಡ ಇಟ್ಟರು ಇಡ್ಬೋದು. ಜೊತೆಗೆ ಈ ಬಾರಿ ಮತ್ತೊಮ್ಮೆ ನಮ್ಮ ಅಧಿಕಾರಕ್ಕೆ ತಂದರೆ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರ್ತೀವಿ ಅನ್ನೋ ಘೋಷಣೆಯೊಂದಿಗೆ ಚುನಾವಣೆಗೆ ಹೋಗೋ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಯಾಕಂದರೆ ಈ ರೀತಿಯ ಘೋಷಣೆಯೊಂದಿಗೆ ಚುನಾವಣೆಗೆ ಹೋದರೆ, ಆಗ ಜನ ಅದಕ್ಕೆ ಬೆಂಬಲಿಸಿ ವೋಟ್ ಮಾಡಿದ್ರೆ, ನೆಕ್ಸ್ಟ್ ಅದನ್ನು ಜಾರಿಗೆ ತಂದಾಗ ಪ್ರಶ್ನೆ ಮಾಡೋಕ್ಕೆ ಜಾಸ್ತಿ ಆಗಲ್ಲ ಪ್ರತಿಪಕ್ಷಗಳಿಗೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಚುನಾವಣೆಗಿಂತ ಮುಂಚೆ ಹೇಳಿದ್ವಿ ರೀ, ಜನ ವೋಟ್ ಹಾಕಿ ಗೆಲ್ಸಿದ್ದಾರೆ, ಅದಕ್ಕೆ ಗೆಲ್ಸಿದ್ದಾರೆ, ಜಾರಿಗೆ ತರ್ತೀವಿ ಅಂತ BJP ಹೇಳ್ಬೋದು. ಈಗಾಗಲೇ BJP ಅಧಿಕಾರದಲ್ಲಿರೋ ಉತ್ತರಾಖಂಡ್ನಲ್ಲಿ ಜನವರಿಗೆ ಏಕರೂಪ ನಾಗರಿಕ ಸಂಹಿತೆ ಜಾರಿ ಆಗಬಹುದು ಸ್ಟೇಟ್ ಲೆವೆಲ್ನಲ್ಲಿ ಅಂತ ಹೇಳಲಾಗ್ತಿದೆ. ಅದರ ಬಗ್ಗೆ ಅಲ್ಲಿನ ನಾಯಕರು ಕೂಡ ಮಾತಾಡ್ತಿದ್ದಾರೆ. ಹೀಗಾಗಿ ಈ ಎಲ್ಲ ಅಂಶಗಳನ್ನು BJP ತನ್ನ ಮುಂದಿನ ಲೋಕಸಭಾ ಚುನಾವಣೆಯ ಪ್ರಚಾರದ ಭಾಗವಾಗಿ ದೊಡ್ಡ ಪ್ರಮಾಣದಲ್ಲಿ ಹೈಲೈಟ್ ಮಾಡೋದು ಪಕ್ಕ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.